Audio Jungle.
ಆಯವ್ಯಯನ ಬಜೆಟ್ನ ನಾವು ನವೆಂಬರ್ ಇಲ್ಲಿ ಶುರು ಮಾಡಿ ಡಿಸೆಂಬರ್ ಎಂಡಲ್ಲಿ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಮಾಡಿದ ನಂತರ ಫೆಬ್ರವರಿಯಲ್ಲಿ ನಾವೊಂದು ಗ್ರಾಮ ಪಂಚಾಯತಿ ಮೀಟಿಂಗ್ ಮಾಡಿ ಅದರಿಂದ ಅನುಮೋದನೆ ತಗೊಂಡು ವಾಪಸ್ಸು ಇದು ಕೊಟ್ಟರೆ ಆವಾಗ ರಾಜ್ಯದಲ್ಲಿ ಏನು ಬಜೆಟ್ ಎಲ್ಲ ಮಾಡಿರ್ತಾರೆ ಅಲ್ಲಿಗೆ ಹೋಗಿ ಇನ್ಕ್ಲೂಡ್ ಆಗುತ್ತೆ ನಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟೊಂದು ಬಿಡುಗಡೆ ಮಾಡಬೇಕು ಅಂತ. ಅಲ್ಲದೆ ಹದಿನೈದನೇ ಹಣಕಾಸು ಉಳಿಕೆ ಮೊತ್ತದಲ್ಲಿ ನಿಧಿ ಒಂದು ಮತ್ತು ಇತರೆ ಕಾಮಗಾರಿ ಸೇರ್ಪಡೆ ಮಾರ್ಪಾಡು, ಏನಾದರೂ ನಮ್ಮ ಸದಸ್ಯರುಗಳಿರ್ಬೋದು ಬೇರೆಯವರೇ ಇರ್ಬೋದು, ಏನಾದರೂ ಹೊಸದಾಗಿ ಸೇರಿಸ್ಬೇಕು. ಇವಾಗ ಇಷ್ಟೊಂದು ಇಷ್ಟು ಕೊಟ್ಟಿದ್ದೀರಾ ನೀವು, ಅದರಲ್ಲಿ ಆದ್ಯತೀಕರಣ ಮಾಡಿ ಬೇಗ ಮಾಡೋಂಥದ್ದು. ಕೆಲವೊಂದು ಶೌಚಾಲಯ, ಅಂಗನವಾಡಿ ಶೌಚಾಲಯಗಳಿಗೆ ಡೋರೇ ಇಲ್ಲ, ಅಂಗನವಾಡಿ ಮೂಲಭೂತ ಸೌಕರ್ಯನೇ ಇಲ್ಲ, ಅಂಥವುಗಳಿಗೆಲ್ಲಾನು ಏನಾದರೂ ಆ್ಯಡ್ ಮಾಡೋದಿದ್ರೆ ಅಂತೇಳಿ ನಾನು ಇದೊಂದು ಅಜೆಂಡಾ ಸೇರಿಸಿದ್ದೆ. ನಾವೇ ಆರೋಗ್ಯವಾಗಿಲ್ಲ, ನಾವೇ ಬಂದು ನೋಡಿದೆ ಗ್ರಾಮ ಪಂಚಾಯತಿಯಲ್ಲಿ ಆಫೀಸು ಅಷ್ಟು ಚೆನ್ನಾಗಿಲ್ಲ. ಇದಾಗಿ ಡೈರೆಕ್ಟಾಗಿ ಹೇಳ್ಬೇಕು ಅಂದ್ರೆ ನಾವು ಒಂದು ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಅಂದ್ರೆ ಕರೆಂಟ್ ಇರೋದನ್ನೇ ನೋಡ್ಕೊಂಡು ಹೋಗ್ಬೇಕು. ಕರೆಂಟ್ ಇಲ್ಲ ಅಂತಂದ್ರೆ ಟಾಯ್ಲೆಟ್ಗೆ ಹೋಗೋಕೆ, ಶೌಚಾಲಯ ಬಳಕೆ ಮಾಡೋಕ್ಕೆ ಅಲ್ಲಿ ಗತ್ಲೆ ಲೇಡೀಸ್ಗಳು ಇದ್ದೀವಿ. ಆಮೇಲೆ ಪಕ್ಕದಲ್ಲಿ ತೋಟ ಇರೋದ್ರಿಂದ ಹಾವು ಹಲ್ಲಿ ಅವು ಇವು ಬರ್ತವೆ ಅನ್ನೋ ಭಯನೂ ಇದ್ದ ಕಾರಣದಿಂದ ನಾವೊಂದು ಒಂದೇ ಒಂದು ಇದು ಇವಾಗ ಸಾಮಾನ್ಯ ಸಭೆ ನಡೀದಲೇ ಇರೋ ಕಾರಣದಿಂದ ಗ್ರಾಮ ಸಭೆಲೇನೆ ಅಪ್ರೂವಲ್ ಮಾಡ್ಕೊಬಿಡೋಣ ಅಂತೇಳಿ ಸಾರ್ವಜನಿಕರು ಇದ್ದೀರಾ. ಈಗ ಒಂದು ಸೋಲಾರು ಇದನ್ನ ಅಜೆಂಡಾದಲ್ಲಿ ಸೇರಿಸ್ಬಿಡಿ ಇದ್ರಲ್ಲಿ. ಆಮೇಲೆ ಹೇಳಿಲ್ಲ ಅಂತ ಹೇಳ್ಬಾರ್ದು, ಗ್ರಾಮ ಸಭೆಲೇ ನಾವು ಇದು ಸೋಮಾಡಿಗಳಿಗೆ ಏನು ಮೂಲಭೂತ ಸೌಕರ್ಯಗಳು ನಾನೇ ಹೋಗಿ ನೋಡ್ಕೊಂಡು ಬಂದಿದ್ದೀನಿ, ನೀವು ಲಿಸ್ಟ್ ಕೊಟ್ಟಿಲ್ಲ. ಆದ್ರೆ ಲಿಸ್ಟ್ ಕೊಡಲ್ಲಿ ಗ್ರಾಮ ಪಂಚಾಯತಿಯಿಂದ ಮಾಡೋಂಥವು ಬೇಕಾದಷ್ಟು ಕೆಲಸಗಳಿದಾವೆ. ಅದನ್ನ ನಾವು ಮಾಡ್ಲಿಕ್ಕೆ ನಮ್ಮ ಗ್ರಾಮ ಸಭೆಯಲ್ಲಿ ಇವಾಗ ಇನ್ನೊಂದ್ ತಿಂಗ್ಳಿಗೆ ನಮ್ಮ ಬಾಡಿ ಹೊರ್ಟೋಯ್ತದೆ. ಮುಂದೆ ಬಂದ ನೋಡಲ್ ಆಫೀಸರ್ಸ್ಗಳು ಸಭಾ ನಡವಳಿ ಅದು ಇದು ಕೇಳಿದ್ರೆ ಅನುಮೋದನೆ ಇರಲಿ ಅಂತ ಅದನ್ನು ಸೇರಿಸ್ಕೊಳ್ತದೆ. ಅಂಗನವಾಡಿ ಹದಿನೈದು ಪರ್ಸೆಂಟ್ ಆರೋಗ್ಯ ಉಪಕರಣ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಕಟ್ಟಬೇಕು ಅಂತಿದೆ. ಆದ್ರೆ ಸರ್ಕಾರ ಇವಾಗ ಏನ್ ಗೈಡ್ಲೈನ್ಸ್ ಕೊಟ್ಟಿದೆ ಅಂದ್ರೆ ಅಂಗನವಾಡಿಗಳಿಗೆ ಮೂಲಭೂತ ಸೌಕರ್ಯ ಮತ್ತೆ ಆರೋಗ್ಯ ತಪಾಸಣಾ ಕಾರ್ಯಕ್ರಮಗಳು, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನೀವ್ ಏನೇನ್ ಕಾರ್ಯಕ್ರಮ ಮಾಡ್ತೀರಾ ಅದನ್ನ ನೀವು ಗ್ರಾಮ ಪಂಚಾಯತಿಲೇ ಬಳಕೆ ಮಾಡ್ಕೋಬೇಕು ಅನ್ನೋ ಆದೇಶ ಇರೋ ಕಾರಣದಿಂದ ಅದನ್ನ ಬಳಕೆ ಮಾಡ್ಕೊಂಡು ಅಂಗನವಾಡಿಗಳಿಗೆ ಸೊಳ್ಳೆ ಪರದೆ ಇರ್ಬೋದು, ಕುಕ್ಕರ್ಗಳು ವಿತರಣೆ ಇರ್ಬೋದು, ಮತ್ತೆ ಕುಡಿಯುವ ನೀರು ಘಟಕಗಳಿರ್ಬೋದು, ಬರೀ ಸ್ಕೂಲ್ ಇದಕ್ ಮಾತ್ರ ಅಂಗನವಾಡಿಗಳಿಗೆ ಮಾತ್ರ ಬಳಕೆ ಅಲ್ಲಿ ಅವಕಾಶ ಇದೆ. ಅವನ್ನೆಲ್ಲಾನು ಮಾಡ್ಲಿಕ್ಕೆ ಈ ಗ್ರಾಮ ಸಭೆಯಲ್ಲಿ ಎಲ್ಲರದು ಅನುಮೋದನೆ ತಗೊಳ್ತಾ ಇದ್ದೀನಿ. ಇದಲ್ಲದೆ ಇನ್ನೊಂದು ಮಕ್ಕಳ ಗ್ರಾಮ ಸಭೆಯಲ್ಲಿ ಬಂದಂತಹ ಸಮಸ್ಯೆ ಹಾಗೂ ಅಹವಾಲುಗಳ ಬಗ್ಗೆ ಚರ್ಚೆ ಮತ್ತು ಪರಿಹಾರ ಅನುದಾನ ಲಭ್ಯತೆ ಇದೆ, ಅದರಲ್ಲೂ ಸಹ ಬಳಕೆ ಮಾಡ್ಕೊಳ್ಳಿಕ್ಕೆ ಈ ಗ್ರಾಮ ಪಂಚಾಯತಿಲಿ ಸಭೆಯಲ್ಲಿ ಅನುಮೋದನೆ ತಗೊಳ್ತಾ ಇದ್ದೀನಿ. ಅದಲ್ಲದೆ ಅಧ್ಯಕ್ಷನ ಪರಿಮಯ ಈ ತರ ವಿಚಾರಗಳಿದೆ. ಯಾರಾದ್ರೂ ಬೇರೆ ಏನಾದ್ರು ಇನ್ಕ್ಲೂಡ್ ಮಾಡೋದಿದ್ರೆ ಮಾಡಿ.